ಅವ್ನ ಯಾರ ಹೇಳ್ತಿದ್ದು ಒಳ್ಳೆದಾಗ್ ಬರಿಬೇಕು ಅವ್ನು ಯಾರೋ ಹೇಳ್ತಿದ್ದ ಕಮೆಂಟ್ ಹಾಕಿಬಿಟ್ಟಿದ್ದ ಕೊಡೋ ಗುದ್ದ್ಬಿಟ್ರಂತೆ ಅಂದಂತೆ ನಾನ್ ಕೊಡಲ್ಲ ಹೋಗಲ್ಲೋ ಅಂದ್ಬಿಟ್ರಂತೆ ಎಂತ ಅದ್ಭುತವಾಗ ಕಮೆಂಟ್ ಹಾಕಿದ್ರು ಅಂದ್ರೆ ಬಾರಿ ಖುಷಿ ಆಯ್ತು ಆಮೇಲೆ ತ್ರಿವಿಕ್ರಮ್ ಗೆಲ್ಲಿ ಅಂದಿದ್ಕೆ ಹನುಮಂತನ ಅಭಿಮಾನಿಗಳಿಂದ ಅಲ್ಲೇ ಅಂತ ಅಲ್ಲಿ ಏನ್ ನಡೀತು ಅಂತ ನಿಮ್ ಎಲ್ರಿಗೂ ಗೊತ್ತೇ ಇದೆ ನಿಜವಾಗ್ಲೂ ಬಿಗ್ ಬಾಸ್ ಮುಗಿಸ್ಕೊಂಡು ಬಂದ ತಕ್ಷಣವೇ ಎಲ್ಲ ಸೆಲೆಬ್ರಿಟಿಗಳ ಜೊತೆ ಫೋಟೋ ತಗ್ಸ್ಕೊಳಕ್ಕೆ ಅಭಿಮಾನಿಗಳು ಕಾಯ್ತಾ ಇದ್ರು ಸೊ ಆ ಕಾಯೋ ಟೈಮಲ್ಲಿ ನಾವು ಕೂಡ ನಿಂದ್ ನಾವು ಕೂಡ ಬತ್ತೇ ಇರೋದ್ರಿಂದ ಅಭಿಮಾನಿಗಳು ಆಸೆ ಪಟ್ರು ಬಟ್ ಡೋರು ಅಕ್ಕ ಪಕ್ಕ ಸಿಕ್ಕಾಪಟ್ಟೆ ಜನ ನಿಂತಿದ್ರು ಮುಂದ್ಗಡೆ ಬಾನೆಟ್ ಮೇಲೂ ಜನ ನಿಂತಿರೋದ್ರಿಂದ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇತ್ತು ಇಳಿಯೋದಕ್ಕೆ ನೀವು ನೋಡ್ತಾ ಇದ್ರಿ ಅದನ್ನ ಆಮೇಲೆ ನನಗೊಂಥರ ಗಾ ಗಾರ್ ದಿಪ್ಲಿ ಬಂದಂಗೆ ಆಗೋಗ್ಬಿಡ್ತು ಏನಪ್ಪ ಇದು ಇಷ್ಟೊಂದು ಜನ ಬಂದ್ಬಿಟ್ಟವ್ರಲ್ಲ ಅಂತ ಸೊ ನನ್ನ ಕೈ ಡಿಸ್ಲೋಕೇಟ್ ಆಗುತ್ತೆ ನಿಮ್ಮೆಲ್ಲರೂ ಗೊತ್ತಾಯಿತು ಬಿಗ್ ಎಲ್ಲ ನೋಡಿದ್ವಿ ಸೊ ಅಕಸ್ಮಾತ್ ಅಲ್ಲಿ ಸೆಕ್ಯೂರಿಟಿ ಇಲ್ಲ ಏನಿಲ್ಲ ಯಾರೂ ಇಲ್ಲ ಹಂಗೆ ಎಳ್ದಾಡ್ಕೊಂಡು ಹೋಗುವಾಗ ಡಿಸ್ಲೋಕೇಟ್ ಆದರೆ ನನ್ನ ಡ್ರೈವರ್ನೂ ಕರ್ಕೊಂಬಂದಿಲ್ಲ ನಮ್ಮ ವೈಫ್ ಒಬ್ಬರೇ ಇರೋದು ಸೊ ಅಂಥ ಟೈಮಲ್ಲಿ ಏನಾದರೂ ಸಮಸ್ಯೆ ಆದರೆ ಯಾರು ಹೊಣೆ ಸೊ ನನ್ನ ನಾನು ಅಲ್ಲಿ ಕೆಳಗಿಳಿದು ಅಭಿಮಾನಿಗಳಿಗೆ ಫೋಟೋ ಕೊಡದೆ ಇರೋದಕ್ಕೆ ನನ್ನ ಕಡೆಯಿಂದ ಕ್ಷಮೆ ಇರಲಿ ಕ್ಷಮಿಸಿ ನಿಮ್ಮ ಯಾವಾಗಲೂ ಇಷ್ಟಪಡ್ತೀನಿ ನೀವೇ ನೋಡಿದ್ರೆ ಎಲ್ಲ ಕಡೆಯೂ ಎಷ್ಟೆಷ್ಟೊತ್ತು ನಿಂತು ಪ್ರೋಗ್ರಾಮಲ್ಲೆಲ್ಲ ಎಷ್ಟೆಷ್ಟೊತ್ತು ಸೆಲ್ಫಿ ಕೊಟ್ಟಿದ್ದೀವಿ ಅಂತ ಸೊ ಆ ಒಂದು ಚಿ ಸೆಲ್ಫಿ ತೊಗೊಳಕ್ ಬಂದಂಥ ವೀಡಿಯೋಗೆ ತುಂಬ ವೆರೈಟಿ ವೆರೈಟಿಯಾಗಿ ಕಮೆಂಟ್ ಹಾಕಿ ಚಿತ್ರಣ ಮಾಡಿ ನನಗೆ ಎಷ್ಟೆಷ್ಟು ಬ್ಯಾಡ್ ಕಮೆಂಟ್ಸ್ ಬರಬೇಕು ಅಷ್ಟೆಲ್ಲ ಬ್ಯಾಡ್ ಕಮೆಂಟ್ಸ್ ಬರೋಂಗೆ ಮಾಡಿಬಿಟ್ರು ಇರಲಿ ಬ್ಯಾಡ್ ಕಮೆಂಟ್ಸ್ ಏನೇ ಮಗನೂ ಸ್ವೀಟಾಗಿ ಅಷ್ಟೇ ಪ್ರೀತಿಯಿಂದ ತಗೊಳ್ಳೋ ಒಂದು ಮನಸ್ಸು ನನಗಿದೆ ನೀವೇನೇ ಮಾಡಿದ್ರು ನಂಗೆ ಖುಷಿ ಆಗುತ್ತೆ ಸೊ ಅವತ್ತು ಅಲ್ಲಿ ಇಳಿದೆ ಇರೋದಕ್ಕೆ ಸಾರಿ ಇದೆ ಹನುಮಂತು ನನ್ನ ನನ್ನ ಬೆಸ್ಟ್ ಫ್ರೆಂಡ್ ನಾನು ಯಾವಾಗಲೂ ಮಾವ ಮಾವ ಅಂತೀನಿ ಹನುಮಂತು ಬಿಗ್ ಬಾಸ್ಗೆ ಹೋಗೋದಕ್ಕೆ ಸೊ ನಾವು ಕೂಡ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ವಿ ಒಳ್ಳೇದಾಗಲಿ ಅಂತ ಹನುಮಂತು ಗೆದ್ದಿರೋದು ನಂಗೆ ಖುಷಿ ಇದೆ ನಾಲ್ಕನೇ ವಾರದಲ್ಲಿ ನಾವು ಬಂದ್ವಲ್ಲ ನಾಲ್ಕನೇ ಐದನೇ ವಾರದಲ್ಲಿ ಮಾನಸ ಬರ್ತಾರೆ ಆರನೇ ವಾರದ ಆಸುಪಾಸಲ್ಲಿ ಇಂಟ್ರಿ ನಡೀತಿದ್ದಾಗ ನಾನೊಂದು ಹೇಳ್ತೀನಿ ಆರನೇ ಒಂದೇ ವಾರಕ್ಕೆ ನಾನು ಹನುಮಂತ ಗೆಲ್ತಾರೆ ಅಂತ ಹೇಳಕ್ ಆಗುತ್ತಾ ಹಾಗಲ್ಲ ಆ ಪ್ರೆಸೆಂಟ್ ಅಲ್ಲಿ ಆಟ ಚೆನ್ನಾಗ್ ಆಡ್ತಾ ಇರೋರು ಯಾರು ಅನ್ನೋದಕ್ಕೆ ನಾನು ತ್ರಿವಿಕ್ರಮರು ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ತ್ರಿವಿಕ್ರಮ್ ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಅಂತ ಒಂದು ಮಾತು ಹೇಳ್ಬಿಟ್ಟು ಅವಾಗ ಹೇಳಿರೋ ಆರನೇ ವಾರದ ವಿಡಿಯೋನ ಹಾಕೊಂಡು ಇವಾಗಂತೂ ಚರ್ಚತ ಕೂತವ್ರೆ ಅಯ್ಯೋ ನೋಡ್ದೇನೋ ಮೇಲೆ ಅಪ್ಪ ಕೂತವ್ರೆ ಅಂತ ತ್ರಿವಿಕ್ರಮರು ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಅಂತ ಹೇಳಿದ್ಕೆ ಮೇಲ್ಗಡೆ ನೋಡು ನಿಮ್ಮ ಅಪ್ಪ ಕೂತಿದ್ದೇನೆ ಅಂತ ಹೇಳಿದ್ರು ಈಗ ಕೇಳಿದ್ರೆ ಹನುಮಂತು ಅವರು ಒಂದು ವೈಲ್ಡ್ ಕಾರ್ಡ್ ಇಟ್ಕೊಂಡು ವೀಕ್ ಟು ವೀಕ್ ವೀಕ್ ಟು ವೀಕ್ ತುಂಬ ಅದ್ಭುತವಾಗಿ ಆಡ್ಕೊಂಡ್ಬಂದ್ರು ಅದ್ರ ಬಗ್ಗೆ ಎರಡು ಮಾತಿಲ್ಲ ಸ್ಟಾರ್ಟಿಂಗಲ್ಲಿ ಕೇಳಿದ್ರು ನಾನಲ್ಲ ಯಾರು ಕೇಳಿದ್ರು ವೈಲ್ಡ್ ಬಂದವರು ಗೆಲ್ಲಿಸ್ತಾರೆ ಅಂತ ಯಾರಿಗೆ ಗೊತ್ತಿರ್ತದೆ ಸ್ಟಾರ್ಟಿಂಗಲ್ಲಿ ಬಟ್ ಹೋಗ್ತಾ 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 ಹನುಮಂತು ನಡ್ಕೊಂಡಂಥ ರೀತಿ ಅವರ ಮಾತು ಅವರ ಮುಗ್ಧತೆ ಅವರ ಇನ್ನೋಸೆಂಟು ಅವರ ಹಾಡು ಅವರ ಜನಪದ ಗಾಯನದ ಒಂದು ಸ್ಟೈಲು ಇದೆಲ್ಲ ಚೆನ್ನಾಗಿ ಸಿಕ್ಕಬಡ ಇಷ್ಟ ಆಯಿತು ನಮಗೂ ಇಷ್ಟ ಆಗಿದೆ ಯಾಕೆಂದ್ರೆ ಒಂದೇ ಜಾಗದಲ್ಲಿ ಕೆಲಸ ಮಾಡ್ತಾ ಅವರು ಹನುಮಂತು ನಾವು ಮಾನಸ ಎಲ್ಲ ಸೊ ಹಂಗಾಗಿ ಹನುಮಂತು ಗೆದ್ದಿರೋದು ನಂಗೆ ತುಂಬ ಖುಷಿ ಇದೆ ಸೊ ವಿನ್ನರು ರನ್ನರು ಇಬ್ರು ವಿನ್ನರ್ ಯಾಕೆಂದ್ರೆ ಸುದೀಪ್ ಅಣ್ಣನ ಕೈಲಿ ಎರಡು ಕೈ ಇರೋದು ತಮಾಷೆ ವಿಚಾರ ಅಲ್ಲ ಎರಡು ಕೈ ಯಾವ ಕೈ ಎತ್ತಲಿ ಎತ್ತದೇ ಇರಲಿ ಇಬ್ಬರು ಕೂಡ ಬಿನ್ನರೆ ಹನುಮಂತ ಗೆದ್ದಿರೋದು ನನ್ಗೆ ಸಿಕ್ಕಾಪಟ್ಟೆ ಖುಷಿ ಇದೆ ಯಾವತ್ತೋ ನನ್ನ ಮೇಲಿರೋ ಏನು ಹೊಟ್ಟೆ ಊರಿಗೋ ಅಥವಾ ಏನೋ ಒಂದು ಕೋಪಕ್ಕೋ ನೀವು ಯಾವುದೇ ಯಾವುದೋ ವಿಡಿಯೋಗೆ ಯಾವುದೇ ಯಾವ್ದೋ ಕಮೆಂಟ್ ಹಾಕಿ ನನಗೂ ನಾನು ನೋಡ್ತಾ ನೋಡ್ತಾ ನನಗೆ ಅನಿಸ್ಬಿಡ್ತದೆ ನಾನು ಯಾವ ಕಮೆಂಟ್ನು ಓದಕ್ಕೆ ಹೋಗೋಣಲ್ಲ ಆದ್ರೂ ಕೆಲವೊಂದೆಲ್ಲ ನೋಡ್ತಾ ನೋಡ್ತಾ ನನಗೆ ಅನಿಸ್ಬಿಡ್ತದೆ ಯಾವುದೋ ಕಾಲದ ವೀಡಿಯೋಗೆ ಯಾವುದೋ ಬಣ್ಣ ಕಟ್ಟಿ ಏನೇನೋ ಮಾಡ್ತಿರಲ್ಲಪ್ಪ ಅಂತ ಸೊ ನೀವೆಲ್ಲ ಇವತ್ತು ಗಜರಾಮ ಪಿಕ್ಚರ್ದು ಇದಕ್ ಬಂದಿದ್ದೀರಾ ಪ್ರಮೋಷನ್ಗೆ ಗಜರಾಮ ಅಲ್ಲಿ ಒಂದು ಒಳ್ಳೆ ಅದ್ಭುತವಾದಂತ ಒಂದು ಪಾತ್ರ ಮಾಡಿದೀನಿ ದಯವಿಟ್ಟು ಹಿಂದಿನ ಯಾವ ತರ ಸಪೋರ್ಟ್ ಕೊಟ್ರಿ ಅದೇ ರೀತಿ ಈ ಒಂದು ಪಿಕ್ಚರ್ಗು ಸಪೋರ್ಟ್ ಮಾಡಿ ಇದೇ ತಿಂಗಳು ಅಂದ್ರೆ ಫೆಬ್ರವರಿ ಏಳನೇ ತಾರೀಕು ಗಜರಾಮ ರಿಲೀಸ್ ಆಗ್ತೈತೆ ತುಂಬಾ ಅದ್ಭುತವಾಗಿ ಗಜರಾಮ ಪಿಕ್ಚರ್ ಬರ್ತಾ ಇದೆ ದಯವಿಟ್ಟು ಗಜರಾಮ ನೋಡಿ ಸಪೋರ್ಟ್ ಮಾಡಿ ನಿಮ್ಮ ಪ್ರೀತಿ ಯಾವ ಆಗಿರ್ತೀನಿ ಮೊನ್ನೆ ಬಂದಂತಹ ವಿಡಿಯೋದಲ್ಲಿ ಕೆಳಿಕೆ ಇಳಿದು ಸೆಲ್ಫಿ ಕೊಡದೇ ಇರೋದಕ್ಕೆ ದಯವಿಟ್ಟು ಕ್ಷಮೆ ಇರಲಿ ಅವತ್ತಿನ ಪರಿಸ್ಥಿತಿ ತುಂಬಾ ಹದಗೆಟ್ಟಿತ್ತು ರಾತ್ರಿ ಎರಡು ಗಂಟೆ ಆಗಿತ್ತು ಹನುಮಂತ ಅವರು ಸಿಕ್ಕಿರಲಿಲ್ಲ ಮೀಟ್ ಮಾಡಿದ್ರೆ ಸಿಕ್ಕಿದ್ರು ಈಗ ಗರ್ಲ್ಸ್ ಬಾಯ್ ಶೋ ಬರ್ತಾ ಇದೆಯಲ್ಲ ಸೊ ಅದ್ರ ಶೂಟಿಂಗ್ ಎಣ್ಣೆ ಇತ್ತು ಹನುಮಂತನ ಮಾತಾಡಿಸಿ ತಪ್ಪಿಕೊಂಡು ಮಾವ ಅಂದ್ಕೊಂಡು ಮಾವ ಎಲ್ಲೋಗಿದ್ದೆ ಮಾವ ನಿಂಗೆ ಫೋನ್ ಮಾಡೋಕ್ಕಾಗಿಲ್ಲ ಮಾವ ಅಂತ ಅವ್ರೂ ಹೇಳಿದ್ರು ಆಮೇಲೆ ಧನ್ರ ಸಿಕ್ಕಿದ್ರು ಎಲ್ಲರೂ ಸಿಕ್ಕಿದ್ರು ಅಲ್ಲಿರೋರೆಲ್ಲ ನನ್ನ ಆತ್ಮೀಯ ಕೇಳಿದ್ರೆ ಒಳ್ಳೇದಾಗಲಿ ನಾನು ಈಗಲೂ ಕ್ಲಾರಿಟಿಯಾಗಿ ಹೇಳ್ತೀನಿ ಹನುಮಂತು ಗೆದ್ದಿರು ನಂಗೆ ತುಂಬ ಖುಷಿ ಇದೆಯಪ್ಪ ನಮ್ಮ ಮನೆಯವ್ರಿಗೆಲ್ಲ ಖುಷಿ ಇದೆ ಅವರವರ ಆ ಭಾವ ಯಾವ್ಯಾವ ಥರ ತಿಳ್ಕೋತಾರೆ ಗೊತ್ತಿಲ್ಲ ಒಳ್ಳೇದಾಗಲಿ ಗಜರಾಮ ಪಿಕ್ಚರ್ನ ಎಲ್ಲ